ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಸಾಗರ ಪಟ್ಟಣದ ಪ್ರತಿಯೊಂದು ವಾರ್ಡ್ನಲ್ಲಿ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸ್ತಾ ಇದ್ದು, ಈ ದಿನ ಬೆಳಗ್ಗೆ ಎರಡನೇ ವಾರ್ಡ್ ಜೆಪಿ ನಗರದಲ್ಲಿ ಸುಮಾರು 1 ಕೋಟಿ 62 ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ರು. ಕೇವಲ 8 ತಿಂಗಳಲ್ಲಿ ಹಲವಾರು ಯೋಜನೆಗಳು ಕಾಮಗಾರಿಗಳಿಗೆ ಸುಮಾರು 30 ಕೋಟಿ ರೂಪಾಯಿಗಳ ಅನುದಾನ ತಂದಿರುವುದಾಗಿ ಹಾಗೂ ಸಾಗರದ ಸಮಗ್ರ ಅಭಿವೃದ್ಧಿ ತಮ್ಮ ಗುರಿಯಾಗಿರುತ್ತೆ ಎಂದರು. ಇದೇ ವೇಳೆ ಶ್ರೀಶಕ್ತಿ ಗುಂಪುಗಳಿಗೆ ಸಹಾಯಧನದ ಚೆಕ್ ಅನ್ನು ವಿತರಿಸಲಾಯಿತು.
ಪ್ರತಿ ವಾರ್ಡಿಗೆ ಭೇಟಿ ಕೊಟ್ಟಿದ್ದೆ, ನಿಮ್ಮ ವಾರ್ಡಿಗೂ ಬಂದಿದ್ದೆ, ನೀವೆಲ್ಲರೂ ಬಂದಿದ್ದೀರಿ ಅಂತ ಕಾಣ್ತದೆ ಬಹುಶಃ. ಆ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ಮೂಲ ಸೌಕರ್ಯಗಳ ಬಗ್ಗೆ ನೋಡ್ಕೊಂಡು ಹೋಗಿದ್ದೀನಿ. ಒಂದು ಸಂಧಿನೂ ಬಿಡ್ಲಿಲ್ಲ, ಎಲ್ಲ ಭಾಗದಲ್ಲೂ ಎಲ್ಲ ಓಡಾಡಿ ಬಂದಿದ್ದೀನಿ. ಇಲ್ಲಿಯ ಸೌಕರ್ಯಗಳು ಏನ್ ಕೊಡ್ಬೇಕನ್ನೋದನ್ನ ಮಾಹಿತಿ ತಗೊಂಡು ಅಲ್ಲೇ ಬರ್ಸಿ ಈಗ 1 ಕೋಟಿ 66 ಲಕ್ಷ ರೂಪಾಯಿ ನಿಮ್ಮ ಇದಕ್ಕೆ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ. 1 ಕೋಟಿ 66 ಲಕ್ಷ, ಇದು ಬರೀ 8 ತಿಂಗಳಿಗೆ. ಗೋಪಾಲಕೃಷ್ಣ ಬೇಳೂರು ಶಾಸಕರಾಗಿ 8ನೇ ತಿಂಗಳಿಗೆ ಕೊಟ್ಟಿರೋದು. ಇನ್ನೂ 4 ವರ್ಷ, ಇನ್ನೂ 4 ತಿಂಗಳಿದೆ, ಅವಾಗ ಇನ್ನೂ ಬರುತ್ತೆ ಬೇಕಾದಷ್ಟು ತರುವಂಥದ್ದು. ಅವತ್ತು ನೀವು ಹೇಳಿದ ಕೆಲವು ರಸ್ತೆಗಳು, ಪಾರ್ಕ್ಗಳು ಆಗ್ಬೇಕಂತ ಹೇಳಿದ್ರೆ ಪಾರ್ಕಿಗೆ 5 ಲಕ್ಷ ರೂಪಾಯಿ ಸಾಕಾಗಲ್ಲ ನಾಗಪ್ಪ. ಇದು ಈ ಭಾಗದ ಕೂಲಿ ಕಾರ್ಮಿಕರು ಇರುವಂಥದ್ದು ಜಾಗ. ಇದಕ್ಕೆ ಮಕ್ಕಳಿಗೆ ಆಟ ಆಡೋಕ್ಕೆ ಚೆನ್ನಾಗಿ ಕೊಡ್ಬೇಕು, ಇಲ್ಲೆಲ್ಲ ಜಾಸ್ತಿ ಕೊಡಬೇಕು, ಇನ್ನೊಂದು ಸ್ವಲ್ಪ ಅಮೌಂಟ್ ಕೊಡು. ಇಲ್ಲಿ ಈ ಪಾರ್ಕ್ ಎಲ್ಲ ಮಾಡಿ ರೆಡಿ ಆದ್ಮೇಲೆ ಈ ಆಟದೆಲ್ಲ ಹಳೇದೆಲ್ಲ ಕಿತ್ತಾಕ್ಬಿಡಿ ಎಲ್ಲ. ಈಗ ಅಂಗನವಾಡಿ ಬೇರೆ ಇದೆಯಲ್ಲ, ಅದರಿಂದ ಸಾಕಾಗಲ್ಲ. ಇಲ್ಲೊಂಚೂರು ಜಾಸ್ತಿ ಕೊಡು. ಇಲ್ಲಿ ಹಿಂದುಳಿದ ವರ್ಗದವರು, ಕೂಲಿ ಕಾರ್ಮಿಕರಿರೋ ಮಕ್ಕಳಿರೋದು, ಅವರೆಲ್ಲ ಚೆನ್ನಾಗಿ ಆಟ ಆಡ್ಬೇಕಣ. ಅವ್ರ ತಾಯಿ ತಂದೆಗಳು ಇಲ್ಲಿ ಬಂದು ಕುತ್ಕೋಬೇಕು, ಮಕ್ಕಳು ಆಟ ಆಡ್ಬೇಕು. ಈ TV serial ಸ್ವಲ್ಪ ಬಂದ್ ಮಾಡ್ಬೇಕು ಅಂತ ಮಕ್ಕಳಿಗೆ ಯಾರು ಬಂದ್ ಮಾಡ್ಸ ಅನ್ನೋದು ನಮ್ಮ ಐಡಿಯಾ, ಹೌದಲ್ಲ? ಅದಕ್ಕೆ ನೋಡ್ತಾ ಇದ್ದೇನೆ. ಅದಕ್ಕೆ ಪ್ರಥಮ ಆದ್ಯತೆ. ಬಹುಶಃ ನಾನು ಶಾಸಕನಾದಂಥ 2008 ಅಥವಾ 12ರಲ್ಲಿ ಎಲ್ಲಾ ಭಾಗದ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸಿದ್ದೆ. ಅವಾಗ ನಾನೇ ಮಾಡಿಸಿದ್ದೆ, ಯಾರಿಗ್ಯಾರು ಗೊತ್ತಿದೆಯೋ ನಿಮ್ಗೆ ಗೊತ್ತು, ನಾನೇ ಮಾಡಿಸಿದ್ದೆ ಅವಾಗ. ಆ ನಂತರ ಪಾರ್ಕ್ಗಳೆಲ್ಲ ಈಗ ನೋಡಿ ಹೆಂಗಿದೆ ಪಾರ್ಕ್ ಅಂದ್ರೆ, ಅಬಾಬಾಬಾ ಎಷ್ಟು ಚಂದ ಇದೆ ಅಲ್ಲ, ಹಂಗೆ ಆಗಿ ಹೋಗಿದೆ ಎಲ್ಲ ಪಾರ್ಕ್ಗಳು ಎಲ್ಲಾ ಭಾಗದಲ್ಲೂ. ಅಷ್ಟು ಕೆಟ್ಟ ಸ್ಥಿತಿಯಲ್ಲಿ ಇವತ್ತು ಇಟ್ಟಿದ್ದಾರೆ. ಆದರೆ ಬೇಳೂರು ಬಂದ ಮೇಲೆ ನಮ್ಮ ಉದ್ದೇಶನೇ ಬೇರೆ. ನಾವು ಸ್ಥಳೀಯವಾಗಿ ಇವತ್ತು ರಸ್ತೆ ಕೊಡೋ ಜೊತೆಗೆ ಪಾರ್ಕ್ಗಳಾಗಬೇಕು, ಜೊತೆಗೆ ಚರಂಡಿಗಳಾಗಬೇಕು. ಇಲ್ಲಿಯ ಒಂದು ರಂಗಮಂದಿರ ಇದೆ, ಕಿತ್ತೋಗಿದೆ ಎಲ್ಲ.
ಅಲ್ಲಿ ಯಾರು ಬಡವರು ಮದುವೆ ಮಾಡ್ಕೊಳ್ಳೋಕೆ ಅಥವಾ ಏನಾದ್ರು ಕಾರ್ಯಕ್ರಮ ಮಾಡಕ್ಕೆ ಅಥವಾ ಹುಟ್ಟಿದಬ್ಬ ಆಚರಣೆ ಮಾಡಕ್ಕೆ, ನಾಮಕರಣ ಮಾಡಕ್ಕೆ, ಇನ್ನೊಂದು ಪ್ರತಿಯೊಂದಕ್ಕೂ ಬೇಕಾಗುತ್ತೆ. ಇಲ್ಲಿ ಬಹಳ ಕಡು ಬಡವರು ಇರುವಂಥವ್ರು, ಕೂಲಿ ಕಾರ್ಮಿಕರು ಇರೋದಕ್ಕೆ. ಅದು ನೋಡಿದಾಗ ಟೈಲ್ಸ್ ಇಲ್ಲ, ಏನೂ ಇಲ್ಲ, ಕಿಟಕಿ ಇಲ್ಲ, ಏನೂ ಇಲ್ಲ. ಅದಕ್ಕೆ ಎಷ್ಟು ಕೊಟ್ಟಿದ್ದೀರಿ? 10 ಲಕ್ಷ ರೂಪಾಯಿ ಹತ್ತತ್ರ ಕೊಟ್ಟಿದ್ದೀರಿ. 10 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ. ಅದು ರಿಪೇರಿ ಮಾಡಿ ನಿಮಗೆಲ್ಲ ವ್ಯವಸ್ಥೆ ಮಾಡುವಂಥ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀನಿ. ಅದು ಯಾರು ಚಿಂತೆ ಮಾಡಲಿಲ್ಲ ಅದು. ಹಾಗೆ ಇಲ್ಲಿಯ ಎಲ್ಲ ರಸ್ತೆಗಳು, ಪಾರ್ಕ್ಗಳು ಕೊಡೋ ಮೂಲಕ 1 ಕೋಟಿ 60 ತಂದು ಕೊಟ್ಟಿದ್ದೀನಿ. ವಿಶೇಷ ಹಣನೂ ಸಹ ಸ್ವಲ್ಪ ಇದೆ. ಈಗ ನನ್ನ ಉದ್ದೇಶ ಏನಂದ್ರೆ, ಸಾಗರಕ್ಕೆ ಬರುವಂತ ಇವತ್ತು ದೊಡ್ಡ ವ್ಯಾಪ್ತಿಯಲ್ಲಿ ಸಾಗರ ಬೆಳೀತಾ ಇದೆ. ಪ್ರವಾಸಿಗರು ಬಹಳ ಜನ ಬರೋದ್ರಿಂದ ಸಾಗರ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಉದ್ದೇಶ ನಾವು ಇಟ್ಕೊಂಡಿದ್ದೀವಿ. ಈಗ.